Hi, hello, welcome back to my YouTube channel. So ನಾವು ರೀಸೆಂಟಾಗಿ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಬೇಕು ಅಂತ ಫ್ರೆಂಡೆಲ್ಲ ತುಂಬಾ ಪ್ಲ್ಯಾನ್ ಆಗ್ತಿದ್ದು. ಸೊ ಹಾಗಾಗಿ ನಾವು ಗೂಗಲಲ್ಲಿ ಸರ್ಚ್ ಮಾಡಿದಾಗ ನಮಗೆ ಈ ಪ್ಲೇಸ್ ಸಿಕ್ತು. ಈ ಪ್ಲೇಸ್ ಮಾತ್ರ ತುಂಬಾ ಸೂಪರಾಗಿದೆ, ಅಂದರೆ ಫೋಟೋಸ್ಗೆಲ್ಲ ತುಂಬಾ ಸಖತ್ತಾಗಿದೆ. ಹಾಗೆ ಪ್ರೀ ವೆಡ್ಡಿಂಗ್ ಶೂಟ್ ಅದಕ್ಕೆಲ್ಲನೂ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಾವು ಈ ಪ್ಲೇಸ್ನ ಸೆಲೆಕ್ಟ್ ಮಾಡಿಕೊಂಡು ಫ್ರೆಂಡ್ಸ್ ಎಲ್ಲ ಫ್ರೀ ಇದ್ದು ಅಂತ ಅಂದ್ಬಿಟ್ಟು ನಾವು ಈ ಈ ಪ್ಲೇಸ್ ಎಲ್ಲಿರೋದು ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಸಹ ಕ್ಲಿಕ್ ಮಾಡಿ. ಈ ಪ್ಲೇಸ್ ಬಂದುಬಿಟ್ಟು ನಿಯರ್ ತುಮಕೂರು ಹತ್ರ ಲೊಕೇಟ್ ಆಗಿದೆ. ಸೊ ನಾವು ದೇವನಹಳ್ಳಿಯಿಂದ ಹೊರಟಿದ್ದು ಒಂದು ಒಂಬತ್ತು ಗಂಟೆಗೆ. ನಾವು ಮೂರು ಜನ ಫ್ರೆಂಡ್ಸ್ ಎಲ್ಲ ಬಿಟ್ಟು ಅಲ್ಲಿಂದ ನಾವು ಒಂದು ಹತ್ತು ಗಂಟೆ ಹೊತ್ತಿಗೆ ದೊಡ್ಡಬಳ್ಳಾಪುರ, ಒಂದು ಹತ್ತರಿಂದ ಹನ್ನೊಂದುವರೆ ಹೊತ್ತಿಗೆಲ್ಲ ನಾವು ಪಂಡಿತ್ರಳ್ಳಿಗೆ ಹೋದೋ. ಅಲ್ಲಿಂದ ಆಟೋದಲ್ಲಿ ಒಂದು ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನಾವು ಆ ಪ್ಲೇಸಿಗೆ ಎಕ್ಸಾಕ್ಟಾಗಿ ಟ್ವೆಲ್ ಓ ಕ್ಲಾಕಿಗೆ ರೀಚ್ ಆದೋ. ಅಲ್ಲಿಂದ ನಾವು ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಒಳಗಡೆ ಎಲ್ಲ ಓಡಾಡಿಕೊಂಡು ಸ್ಟಾರ್ಟ್ ಮಾಡ್ದೋ. ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ. ನಾವು ಗೂಗಲಲ್ಲಿ ಯಾವ ರೀತಿ ನೋಡಿದ್ದು ಅದೇ ರೀತಿಯೇ ತುಂಬಾ ಚೆನ್ನಾಗಿದೆ. ಹಾಗೆ ಈ place pre wedding shoot, maternity shoot ಪ್ರತಿಯೊಂದಕ್ಕೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಲವರ್ಸ್ಗೂ ಅಷ್ಟೇ ಮೇಯ್ನ್ಲಿ ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ. ಯಾಕಂತಂದರೆ ನಾವು ಹೋದಾಗ ಆಲ್ಮೋಸ್ಟ್ ನಮ್ಮ ಕಣ್ಣಿಗೆ ಕಂಡಿದ್ದೆಲ್ಲ ಲವರ್ಸ್ಗಳೇ. ನಾವು ಚೆನ್ನಾಗಿ ಫೋಟೋಸ್ ಎಲ್ಲ ತಕ್ಕೊಂಡು ಅದಾದಮೇಲೆ ನಾವು ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟು. ಹೋಗೋ ದಾರಿಲೇ ಅಂಗಡಿಗಳಿದ್ದು ಅಲ್ಲೇ ನಾವೆಲ್ಲ ತೊಗೊಂಡು ಜ್ಯೂಸು ಹಣ್ಣು ಎಲ್ಲ ತೊಗೊಂಡೋಗಿದ್ದು. ಯಾಕಂತಂದರೆ ಮಗು ಇದೆ, ಮೇಲ್ಗಡೆ ಏನೂ ಸಿಗಲ್ಲ ಅಂದ್ಬಿಟ್ಟು. ಸೊ ಬೆಟ್ಟದ ಮೇಲೆ ಹತ್ಕೊಂಡು ಹೋಗಬೇಕು. ತುಂಬಾ ಬಿಸಿಲಿತ್ತು ನಾವು ಹೋದಾಗ. ಆಟೋದಲ್ಲೂ ಬೇಕಾದ್ರೂ ಸಹ ನೀವು ಮೇಲೆ ಹೋಗ್ಬೋದು, ಆಟೋದಲ್ಲೂ ಅಷ್ಟೇ ಕರ್ಕೊಂಡು ಹೋಗ್ತಾರೆ. ಡೈರೆಕ್ಟು ನೀವು ಮೇಲೆ ದೇವಸ್ಥಾನದ ಹತ್ರಕ್ಕೇ ಸಹ ಹೋಗ್ಬೋದು. ನಮಗೆ ಆಟೋದಲ್ಲಿ ಹೋದರೆ ಏನೂ ಎಂಜಾಯ್ಮೆಂಟ್ ಸಿಗಲ್ಲ ಅಂತ ಅಂದ್ಬಿಟ್ಟು ನಾವು ಫ್ರೆಂಡ್ಸ್ ಎಲ್ಲ ಮೆಟ್ಲು ಹತ್ಕೊಂಡೇ ಹೋಗಿದ್ದು. ಸೊ ಪುಣ್ಯಕ್ಕೆ ಏನಪ್ಪ ಅಂತಂದರೆ ಈ ರೀತಿ ಕಂಬಿಗಳನ್ನ ಡ್ರಿಪ್ಪಿಗೆ ಅಂತ ಹಾಕಿದ್ದಾರೆ. ಮಗುನ ಕರ್ಕೊಂಡು ನಾನು ಮೇಲೆ ಬೆಟ್ಟದ ಮೇಲೇ ಬಂದು ಬರೋದಾರಿಲಿ ತುಂಬಾ ಕಷ್ಟ ಆಯಿತು. ಯಾಕಂತ ಅಂದರೆ ಬಿಸಿಲಿತ್ತು, ಜೊತೆಗೆ ಇಲ್ಲಿ ಕಂಬಿಗಳೆಲ್ಲ ತುಂಬಾ ಬಿಸಿ ಆಗ್ತಾಯಿತ್ತು, ಕಾಲು ಸಹ ಬಿಸಿ ಆಗ್ತಾಯಿತ್ತು. ಹಾಗಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದ್ರು ಜಾನೋನ ಎತ್ಕೊತೀನಿ ಅಂತ. ಬಟ್ ಆದರೆ ನಾನೇ ಎತ್ಕೊಂಡು ಬರೋದು ಸೇಫ್ ಅಂತ ಅಂದ್ಬಿಟ್ಟು ನಾನೇ ನಿಧಾನಕ್ಕೆ ಮಗುನ ಎತ್ಕೊಂಡು ಮೇಲೆ ಬಂದು. ನಾವು ಮಂದಾರಗಿರಿ ಬೆಟ್ಟದ ಮೇಲೆ ಬರೋ ಹೊತ್ತಿಗೆ ಎರಡು ಗಂಟೆ ಆಗಿತ್ತು. ಸೊ ಟೆಂಪಲ್ ಅಷ್ಟರಲ್ಲಿ ಆಲ್ರೆಡಿ ಕ್ಲೋಸ್ ಆಗಿತ್ತು. ಮತ್ತು ರೀ ಓಪನ್ ಆಗೋದು ಫೈವ್ ಓ ಕ್ಲಾಕಿಗೆ ಅಂತ ಹೇಳಿದ್ರು. ಅಲ್ಲಿ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ, because ನಮಗೆ ಡ್ಯೂಟಿ ಇದೆ ಅಂತ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡಲಿಲ್ಲ. ಪ್ಲೇಸೆಲ್ಲ ನೋಡಿಕೊಂಡು ಇದರ ಬ್ಯಾಕ್ ಸೈಡ್ ಒಂದು ಕೆರೆ ಇದೆ, ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾಯಿದ್ರು. ಆ ಕೆರೆನ ಹೋಗಿ ನೋಡ್ಕೊಂಬರೋಣ ಅಂತ ಅಂದರು. ನಮಗೆ ಟೈಮ್ ಆಗಿಬಿಟ್ಟಿತ್ತು. ಯಾಕಂತಂದರೆ ಮಗುನ ಕರ್ಕೊಂಡು ರಿಟರ್ನ್ ಇಳಿಯೋಕ್ಕೆ ತುಂಬಾ ಟೈಮ್ ಬೇಕು ಅಂತ ಹೇಳಿಬಿಟ್ಟು ಬೇಗನೆ ನೋಡಿಕೊಂಡು ನಾವು ರಿಟರ್ನ್ ನೈಟ್ ಡ್ಯೂಟಿ ಇತ್ತು. ಸೊ ಒಂದು ಮದುವೆ ಫಂಕ್ಷನ್ ಇತ್ತು, ಎಲ್ಲ ಅಟೆಂಡ್ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಬೇಗನೆ ಹೊರಟು. ನೀವು ನೋಡ್ತಾ ಇರ್ಬೋದು ಜಾನು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಪ್ಲೇಸ್ ಮಾತ್ರ ಮೇಲಿಂದ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ನೀವು ಇವಾಗ ಈ ಕೆರೆನ ನೋಡ್ತಾ ಇರ್ಬೋದು. ಸೊ ಸೈಡಿಂದನೇ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಬ್ಯಾಕ್ ಸೈಡಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಬೆಟ್ಟದ ಮೇಲೆ ರೀಲ್ಸ್ ಮಾಡೋರಿಗೆ, ವಿಡಿಯೋಸ್ ಮಾಡೋರಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ನೆಕ್ಸ್ಟ್ ಟೈಮ್ ಈ ಪ್ಲೇಸ್ಗೆ ವಿಸಿಟ್ ಮಾಡಿದಾಗ ಯಾವ ರೀತಿ ಅನುಭವ ಆಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಶೇರ್ ಮಾಡಿ.
ಮತ್ತೆ ನೆಕ್ಸ್ಟ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.